ಈ ನನ್ನ ಮಗನಿಗೆ ಹೇಳ್ತೀನಿ, ಎಲ್ಲಾರ ಗಾಡಿ ಕಟ್ಕೊಂಡು ಸೌದೆ ತಂದು ಹಾಕು, ನೀರು ಇಕ್ಕಳಕ್ಕೆ ಅಡುಗೆ ಮಾಡಕ್ಕೆ ಒಸಿ ಬೇಕಾ? ನಾನು ಎಲ್ಲಿ ಅಂತ ಎಷ್ಟು ದೂರದಿಂದ ಹೊತ್ಕೊಬರನೆ. ಹೇಳಿ ಹೇಳಿ ಸಾಕಾಯ್ತು ಇವನಿಗೆ. ಸೂಪರ್ ನನ್ನ ಮಗ ಮಾತನ್ನೇ ಕೇಳಕ್ಕಿಲ್ಲ. ಏನ್ ಪುಳ್ಳೆ ಪುಸ್ಕಲೆಲ್ಲ ಆಯ್ಕ ಬಂದಿ, ನೀರು ಒಲೆಗೆ ಹೆಂಗೋ ಆಯ್ತವೆ, ಅಡುಗೆ ಮಾಡಕ್ಕಾರು ಚೆನ್ನಾಗಿರೋ ಸೌದೆ ಬೇಡವಾ? ಯಾಕೆ ಹಿಂಗೆ ಹೊಟ್ಟೆ ಉರ್ಸನೋ ಕಾಣೆ. ಅಲ್ಲಿ ಗುದ್ಮಟ್ಟೆ ತೋಟದಲ್ಲಿ ಅಣ್ಣ ತಾಕೋಗಿ ಅಂತಾನೆ ಹೊಸಿ ಕಾಸನೆ ಕೊಟ್ಬಿಟ್ಟು ಗಾಡಿ ಕಟ್ಕೊಂಡು ತರ್ಬೇಕು ತಾನೆ, ನೀರು ಕಾಯಿಸ್ಕೊಳಕಾಯ್ಕಿವ? ಆಯ್ತು ತಕೋ, ನಾನೇ ಸಾಯ್ಬೇಕತ್ತಾಗೆ. ಉಫ್, ಹೊಸಿ ದೂರದಿಂದ ಹೊತ್ಕೋಯ್ತಾನ, ಗಂಟ್ಲು ಬೇರೆ ಒಣಗ್ತಾ ಇದೆ. ಇನ್ನೇನೋ ಮನೆ ಸಿಕ್ತು, ನೀರು ಕುಡಿಬೇಕಲ್ಲಪ್ಪ. ಪಾಟಿ ದಾವಾರಿ ಗಂಟ್ಲೆಲ್ಲ ಒಣಗ್ತಾ ಇದೆ. ಕಾಲಿಗೆ ಮುಳ್ಳು ಬೇರೆ ಚುಚ್ಚಿತು ಆಳಗರಿದು. ಎಂತೆ ಮುಳ್ಳ ಕಾಣೆ. ಚಪ್ಲಿನ ಹಾಕ ಬರ್ನಿಲ್ಲ ಆಳ್ಗರಿಳು ನಾನು. ಚಪ್ಲಿ ಕಿತ್ತೋಗವಿ ಏನು ಹಾಕ ಬರನೆ? ಸೀರೆ ತರ ಬದಲು ಚಪ್ಲಿನಾರು ತಂದವನು ತಕ ಬನ್ಬೇಕು. ಪಿನ್ನ ಹಾಕೊಂಡಿದೆ, ಪಿನ್ನನು ನಿಲ್ತಲ್ಲ, ಯಾವ ಪೇವಿಕಿಗೆ ಹಾಕರು ನಿಲ್ತಲ್ಲ ಚಪ್ಲಿಗೆ. ಅಲ್ಲೇನು ಹುಸಿ ಮುಳ್ಳಿದ್ವವ, ಎಲ್ಲಾನು ಗುಡ್ಡೆ ಆಗಿ ನಿನ್ನ ಹುಸಿ ಅವೇ. ಇನ್ನೊಂದ್ಸತಿ ತರದ ಅಂದ್ರೆ ಯಾರಷ್ಟು ದೂರದಿಂದ ಊರರು, ಇನ್ನು ನಾಳೆಗೆ ತರದ ಅಂದ್ರೆ ಅಷ್ಟೊತ್ತಿಗೆ ಯಾರು ಎತ್ಕೊಬಿಟ್ಟಾರೋ ಏನೋ ಕಾಣೆ. ನೋಡದ ಇದ್ರೆ ಎತ್ಕೊ ಬರೋದಿಲ್ಲ ಅಂದ್ರೆ ಇನ್ನೇನು ಮಾಡೋದು? ಮಾಡ್ತೀನಿ ಸುಮ್ಮನಿರೋ ಅವನಿಗೆ. ಸೌದೆ ಎಲ್ಲ ರಸ್ಕೊಂಡಿರ್ತೀನಿ, ಅಡುಗೆನೂ ಮಾಡಕ್ಕಿಲ್ಲ, ನೀರನ್ನು ಕಾಯ್ಸಕ್ಕಿಲ್ಲ. ಓ ಒಬ್ಬ ತೆರಂಗವಳೆ ಅವ. ಓಹೋ ಏನವ ಸೌದೆ ಹೊತ್ಕೊಯ್ತಾ ಇದೆಯಾ? ಹ್ಞೂ ಹೊತ್ಕೊ ಹೋಗು. ಯಾಕನೇವ ಮಾತಾಡಕ್ಕಿಲ್ವಾ? ಏನವ ಮಾತಾಡನೆ? ಏನು ಮಾತಾಡನೆ? ಮಾತಾಡಂತದ್ದು ಉಳಿಸ್ಕೊಂಡಿದ್ಯಾ ನೀನು? ಹೋಗ್ ಸುಮ್ಮನೆ. ಅದಿರ್ಲಿ, ತಿಂಗಳ ತಿಂಗಳ ಐದು ಸಾವಿರ ಕೊಡ್ತೀನಿ ಅಂದ್ಬಿಟ್ಟು ಒಂದ್ಸತಿ ಕೊಟ್ಬಿಡು ಸುಮ್ಮನೆ. ಅದೇ ಇಲ್ಲ ಕಾಸು ಆಲೆ ಮರ್ತೇ ಬಿಟ್ಟ. ಎಷ್ಟು ದಿನ ಆಯ್ತು ಒಂದನೇ ತಾರೀಕಾಗಿ? ಇವತ್ತು ಆಲೆ ಡೇಟು ಎಂಟು. ಕೊಡಕ್ ಜ್ಞಾನ ಇಲ್ವಾ? ಹ್ಞೂ ಕೊಡ್ತೀನಿ ಕಣವ, ಕೊಡಕ್ಕಿಲ್ಲ ಅನ್ನಕ್ಕದ. ಈಗ ಯಾವುದು ಕಾಸು ಇಲ್ಲ, ನಾನು ಕೆಲ್ಸಕ್ಕೆ ಹೋಯ್ತವನಿ, ಕೊಡ್ತೀನಿ ಬಿಡು. ನೀನು ಮಳ್ಳಿ ಹಂಗೆ ನಾಟಕ ಆಡ್ಬೇಡ, ನಿನ್ ಕೆಲ್ಸಕ್ಕಾರ ಹೋಗು, ಮನೆಲ್ಲಾರು ಇರು, ನಮ್ಮ ದುಡ್ಡು ಕರೆಕ್ಟಾಗಿ ಕೊಟ್ಬಿಡು. ಆಯ್ತು ಬಿಡು, ಕೊಟ್ಟನಂತೆ. ಮಹೇಶ ಕೇಳ್ತಿದ್ನಾ? ಹ್ಞೂ ಕೇಳ್ತಿದ್ದ. ವಾ ಸರಿ ಆಯ್ತು, ನೋಡ್ತೀನಿ ಬಿಡು, ನಾಳೆ ನಡ್ದು ಕೊಟ್ಟನಂತೆ. ತಿಂಗಳ ತಿಂಗಳ ನೀನು ಕೇಳಬೇಕಾ? ಜ್ಞಾನ ಬೇಡವಾ, ಜವಾಬ್ದಾರಿ ಬೇಡವಾ? ಮಾತು ಹೇಳಿದ್ಮೇಲೆ ಸುಮ್ ತಂದು ಕೊಡ್ಬೇಕು. ಓಹೋ ಒಂದು ತಿಂಗಳು ಎರಡು ತಿಂಗಳು ಕೊಟ್ಬಿಡು, ಸುಮ್ಮನಾಗೋದಲ್ಲ. ಯಾಕನೇವ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀನಿ ನನ್ನ ಮೇಲೆ? ಅಯ್ಯೋ ಹೋಗು ತಾಯಿ ಸುಮ್ಮನೆ. ಬಂಗಾರಿ ಬಂದವಳೆ, ಬಾ ಮನೆಗೆ. ಬ್ಯಾಡ್ವಮ್ಮಂತೆ, ಹೋಗ್ ಮುದೇವಿ ಸುಮ್ಮನೆ. ಹೆಂಗೋ ಚೆನ್ನಾಗಿದ್ದು ಮನೆಗೂ ನೀನು ಬರ್ಬೋದಿತ್ತು, ನಿನ್ ಗಂಡ ನಿನ್ ಮಗಳೆಲ್ಲ ಬರ್ತಿದ್ರಲ್ಲ, ಹಂಗೆ ಇರುರಿ. ಯಾಕೆ ಬೇಕಿತ್ತಿದ್ದೆಲ್ಲವ? ಏನು ಮಾಡಿನೇವ, ಹಂಗೆ ಇರ್ಬೇಕಿತ್ತು. ಥು, ಹಾಳಾದವಳು ಮಣ್ ತಿನ್ನೋ ಕೆಲಸ ಮಾಡ್ಕೊಬಿಟ್ಟೆ. ಮತ್ತೆ ಮಾಡ್ಕೊಂಡ್ಮೇಲೆ ಅನ್ಬೋಸು ತಿರ್ಗವ ನಾನು ನನ್ನ ಮಗಳು ಅಂತ ಅಷ್ಟೋ ಎಷ್ಟೋ ಪ್ರೀತಿ ಇತ್ತು. ನೀನು ಯಾವಾಗ ಹಂಗೆ ಕತ್ಕುಯ ಕೆಲಸ ಮಾಡ್ದೋ ನಿನ್ ಮೇಲೆ ಆಸೆನೇ ಬಿಟ್ಟಾಕೇನಿ. ನೀನು ಇಷ್ಟ ಬಂದಂಗಿರು. ಒಟ್ಟಲ್ಲಿ ಆ ಒಡವೆ ದುಡ್ಡು ತಿಂಗಳ ತಿಂಗಳ ಐದು ಸಾವಿರ ಕೊಟ್ಬಿಡ್ಬೇಕು. ಸುಮ್ಮನೆ ಮರ್ತ್ಕೊಬಿಡ್ತೀವಿ, ಸುಮ್ಮನೆ ಆಗ್ಬಿಡ್ತೀವಿ, ಕೇಳಕ್ಕಿಲ್ಲ ಅನ್ಕೋಬೇಡ. ಮರ್ಯಾದಿಂದ ದುಡ್ಡು ತಂದು ಕೊಡು, ಅರ್ಥ ಆಯ್ತಾ? ಹ್ಞೂ ಸರಿ ಅವ, ಆಯ್ತು ಕೊಡ್ತೀನಿ ಬಿಡು. ಇನ್ನೇನವ ಎಲ್ಲ ಚೆನ್ನಾಗಿದ್ದೀರಾ? ರೋಜಾ ರೋಜನ್ ಮಗ ಎಲ್ಲ ಚೆನ್ನಾಗಿದ್ದಾರಂತ? ಅದೆಲ್ಲ ಕಟ್ಕೊಂಡು ನಿನ್ಗೇನು? ಅವಳನ್ನ ಕೇಳಿ ನೀನು. ಯಾಕನೇವ ಕೇಳಬೇಡ್ದ? ಯಾಕೆ ಕೇಳಿ ಹೋಗಿ ಸುಮ್ಮನೆ. ಕೇಳೋಂಥದ್ದು ಎಲ್ಲಿ ಉಳ್ಸ್ಕೊಂಡಿದ್ದೀನಿ ನೀನು? ಅವಳು ನಿನ್ ಕಂಡ್ರೆ ಎಷ್ಟು ಕೋಪಗಳೇ ಗೊತ್ತಾ? ಏನೋ ಮಯಸ ನಾನು ಹೇಳಿನಿ ಅಂತ ಸುಮ್ಮನೆ ಅವಳೆ. ನಾನು ಮಾತಾಡ್ಸಂಗೆ ಅವಳು ಮಾತಾಡ್ಸ್ಬಿಟ್ಟು ಗ್ರಾಚಾರ ಬಿಡಿಸ್ಬಿಡ್ತಾಳೆ. ಮರ್ಯಾದಿಂದ ಒಂದು ಅಂಗವಾಗಿ ಮಯಸನ್ ಕಣ್ಗಾಗ್ಲಿ, ರೋಜಾ ಬಂದ್ಮೇಲೆ ರೋಜನ್ ಕಣ್ಗಾಗ್ಲಿ ಕಾಣಿಸ್ದಂಗೆ ನಿಮ್ಮ ಪಾಡಕ್ ನೀವಿರು. ಅದ್ರ ತಿಂಗಳ ತಿಂಗಳ ಐದು ಸಾವಿರ ತಂದು ನನ್ನ ಕೈಲಿ ಕೊಡು, ನಾನು ಮಯಸನ್ ಕೊಡ್ತೀನಿ. ಅದ್ನಂತ ನಾನು ಸುಮ್ಮನೆ ಬಿಟ್ಬಿಡಕ್ಕಿಲ್ಲ. ಆಯ್ತು ಬುಡ್ನೇವ, ಯಾಕೆ ಹಿಂಗ್ರೆ ಗಾಡಿ ಕೊಡ್ತೀನಿ, ಕೊಡ್ದಾನೆ ಮಡಿಕಂಡನ ಎಲ್ಲ ಸಾಲನಾರು ಮಾಡಿ ಇಸ್ಕೊಡ್ತೀನಿ ಬಿಡು. ನೀನು ಏನಾರು ಮಾಡು, ನನಗೇನು ಒಟ್ನಲ್ಲಿ ದುಡ್ಡು ತಂದು ಕೊಡು ಅಷ್ಟೇ. ಸರಿ ಆಯ್ತು, ಬಾರಿ ಬದಲಾಗ್ಬಿಟ್ಟಿದ್ದಿ ಬಿಡು ನೀನು. ಹಾಗೆಲ್ಲವ ಅದು ಕಾಳು ಕಡ್ಡಿ ಅದು ಇದು ಅನ್ಕೊಂಡು ಎಲ್ಲ ತಂದು ಕೊಡ್ತಿದ್ದೆ. ಈಗ ನೋಡಿದ್ರೆ ಏನೀಗ ನೋಡಿದ್ರೆ ಎಲ್ಲ ನೀನೇ ಮಾಡಿರೋ ಕೆಲ್ಸಕ್ಕಂತೆ ಬಿಡು ದಾರಿಯ.
ನಾಳೆಗೆ ಮನೆ ತಗ ದುಡ್ಡು ತಂದು ಕೊಟ್ಬಿಡು ಅಷ್ಟೇ. ಪಾಪ ನೋಡಿದ್ರೆ ಹೊಟ್ಟೆ ಉರಿತದೆ. ಆದ್ರೆ ಏನು ಮಾಡೋದು, ನಾನು ಚೆನ್ನಾಗಿ ಮಾತಾಡ್ಬಿಟ್ರೆ ಇನ್ನು ಎಲ್ಲಿ ತಿರ್ಗಾ ಸೋಂಬೇರಿ ಆಗ್ಬಿಟ್ಟಳು. ಪಾಪ ರೋಜ್ ಏನು ಅನ್ಕೊಂಡಳು ನಾನು ಮಾತಾಡ್ಬಿಟ್ರೆ ಅಂತ ಹಂಗೂ ಹೋಯ್ತಾನೆ. ಅಯ್ಯೋ ನನ್ನಂತ ತಾಯಿ ಅವ್ವ, ಥು, ನಾನು ಹಾಳಾದವಳು. ಈ ಲೋಪ ನನ್ನ ಮಗನ ಮಾತು ಕಟ್ಕೊಂಡು ಒಡವೆ ಬದಲಾಯಿಸ್ದೆ. ಬೇಡ ಅಂದಿದ್ರು ಆಯ್ತಿತ್ತು ನಾನು. ಈಗ ನೋಡು ಎಲ್ಲ ಚೆನ್ನಾಗಿ ಮನೆಗೆ ಹೋಯ್ತಾ ಬರ್ತಾ ಆರಾಮಾಗಿ ಹೆಂಗೋ ಇರ್ಬೋದಿತ್ತು. ಈಗಿಂತ ಕೆಲಸ ಇಂಥ ಪರಿಸ್ಥಿತಿಗೆ ತಂದ್ಕೊಬಿಟ್ವಲ್ಲ ನಾವೇ. ಅಯ್ಯೋ ದೇವ್ರೇ, ಏನು ಮಾಡೋದು, ನಾವು ಮಾಡ್ಕೊಂಡಿದ್ದ ಕೆಲಸ ನಾವೇ ಅನುಭವಿಸ್ಬೇಕು. ಮೊದಲು ಮನೆಗೆ ಹೋಗೋದ. ಹಸ್ ಬಂಗಾರಿ, ಒಂದು ಲೋಟ ನೀರು ತಕಬಾ ಇಲ್ಲಿ ಮೊದಲು, ಜಲ್ದಿ ತಕಬಾ. ಹಾ ಹಾ ತಂದೆ. ಕ್ವಾ ನಿಧಾನಕ್ಕೆ ಕುಡಿಯಮ್ಮ ಇದಕ್ಕಮ್ಮ. ಕ್ವಾ. ನಿಮ್ಮಪ್ಪ ಇಲ್ಲ? ಏನ್ಲೇ ಇವತ್ತು ನಾನು ಕೇಳ್ತಿದ್ದಿ? ನಿನ್ ದುಂಡಗ್ ಬೆಂಕಿ ಹಾಕ, ನಿನ್ ಪಾಠ ಅಭಿಷೇಕ ಮಾಡದ ಅಂತ ಕೇಳ್ತಾನೆ ನಿನ್ನ. ಒಂದಿನ ಚೆನ್ನಾಗಿರ್ತಿದಿ, ಒಂದೊಂದಿನ ಹಿಂಗೆ ಆಡ್ತಿದಿ. ಯಾಕೆ ಏನಾಯ್ತು? ಏನಾಯ್ತಾ? ಅದಕ್ಕೆ ತಾನೇ ಹೇಳದ್ ನಿನ್ ಕೆಲ್ಸಕ್ಕೆ ಹೋಗು ಕೆಲ್ಸಕ್ಕೆ ಹೋಗು ಅಂತ. ಏನಾಯ್ತೀಗ? ಏನಾಯ್ತಾ? ಅವ್ವ ದುಡ್ಡು ಕೇಳ್ತಿದ್ಲು ಐದು ಸಾವಿರವ. ಒಂದ್ಸತಿ ಕೊಟ್ಬಿಟ್ಟು ಸುಮ್ಮನೆ ಆಗಿದ್ರಲ್ಲ, ಯಾಕೆ ಕೊಡಕ್ಕೆ ಜ್ಞಾನ ಇಲ್ವಾ ಅಂತ ಬೈತಿದ್ಲು. ನಾಳೆಗೆ ತಂದು ಕೊಡು ಅಂದವಳೆ. ವಾ ವಾ ಅಂದ್ರೆ ನೀನು ಆಗಿ ಅನ್ನೋದು ಬಿಟ್ಬಿಟ್ಟು ಐದು ಸಾವಿರ ಇಸ್ಕೊಬರಗು, ಕೊಟ್ಬಿಡೋದ ಆತಗೆ. ಐದು ಸಾವಿರ ಒಂದೇ ಸತಿ ಯಾರ್ಲೇ ಕೊಟ್ಟರು? ಯಾರು ಕೊಟ್ಟಾರ ಅಂದ್ರೆ? ಓ ಚೆನ್ನಾಗಿ ಹೇಳ್ತಿದ್ದೀನಿ, ಏನ್ ಮಾಡೋಣ ನಾನು? ಹೋಗು, ನೀನ್ ಕೆಲಸ ಮಾಡ್ತೀಯಲ್ಲ ಅವ್ರ ತವ ಇಸ್ಕೊಬರಗು. ಕೊಡೋಣ ಕೆಲಸ ಮಾಡಿ ಬಂದು ತೀರಿಸ್ತೀನಿ ಅನ್ನೋಗು. ಅವ್ವ ಬಾಯ್ಗೆ ಬಂದಂಗೆ ಬೈತಾ ಕೂತಾಳೆ, ಕೊಟ್ಬಿಡದ. ಅಯ್ಯೋ ಕೊಡಕ್ಕಿಲ್ಲ ಕಲೆ. ನೋಡು, ನೀನ್ ಯಾರ ಸಾಲ ಇಸ್ಕೊಡು, ನಂದು ವಾರ ಬಿಟ್ಕ ಕೊಟ್ಟೆನು. ಹ್ಞೂ ಹಿಡ್ಕೊಂಡು ನಿಂತವ್ರು ನನಗೆ ಸಾಲ ಕೊಡಕ್ಕೆ. ಸಾಲ ಆಗಿ ನನ್ಗೆ ಯಾರು ಕೊಟ್ಟರು ಹೋಗಿ ಇಸ್ಕೊಬರಕ್ ನೀನೇ. ನೀನ್ ಹೇಗತಿಗೆ ಗಂಡ್ಸಾಗಿ ಐದು ಸಾವಿರ ಸಾಲ ಹುಟ್ಟಕ್ಕಿಲ್ಲ ಅಂದ್ಮೇಲೆ ಇನ್ಯಾಕ್ಲ ನೀನು? ಹೋಗತ್ತಾಗೆ. ಏನ್ಲೆ ಮಾಡಿ ಕೊಡಕ್ಕಿಲ್ಲ. ನಿನ್ನ ಮಕ ನೋಡಿದ್ರೆ ದುಡ್ಡು ಹುಟ್ಟುತ್ತದೆ. ಅದಕ್ಕೆ ನೀನೇ ಇಸ್ಕೊಡು, ನಂದು ವಾರ ಬಿಟ್ಕ ಕೊಟ್ಟೆನಂತೆ. ಯಾರು ಕೊಟ್ಟರು ಹೋಗಿ ಸುಮ್ಮನೆ, ನೀನೇ ಇಸ್ಕೊಡು, ನನ್ಗೆ ಯಾರು ಕೊಡಕ್ಕಿಲ್ಲಕಂತೆ. ನೋಡು ಗೌರಿ, ಅವ ಅಕ್ಕ ನೀಲ ಕುಂತವ್ ಇಸ್ಕೋ. ಹ್ಞೂ ಅವಳು ಬಡ್ಡಿಗೆ ವ್ಯವಹಾರ ಮಾಡೋಳು, ನನಗೆ ಕೊಟ್ಬಿಟ್ಟಳ. ಬಡ್ಡಿಗೆ ಇಸ್ಕೋ, ಕೊಡ್ತೀನಿ ಕೊಡಕ ನಾನು ಬಡ್ಡಿಯಾ ಅಂತ ಇಸ್ಕೋ. ಇನ್ನೊಂದು ವಾರದಲ್ಲಿ ಇಸ್ಕೊತೀನಿ ದುಡ್ಡ ನಾನುವೇ. ಹೆಂಗಿದ್ರೊಳಗೆ ಬಡ್ಡಿ ವ್ಯವಹಾರ ಅಲ್ವಾ, ಒಂದು ತಿಂಗಳು ಬಿಟ್ಕೊಂಡೆ ಕೊಡಕಾಯ್ತದೆ. ಅವಳು ಕೊಟ್ಟಳ ಕೊಡಕ್ಕಿಲ್ವೋ? ಇಲ್ಲೇ ಹಂಗಂತೀಯಲ್ಲ, ಹೋಗಿ ಕೇಳು ನೋಡದ. ಸರಿ ಕೇಳ್ತೀನಿ, ಅವಳು ಹಬ್ಬಳ್ತಾವ್ ಕೇಳ್ತೀನಿ. ಅವಳು ಕೊಟ್ರೆ ಕೊಟ್ಟಂಗೆ, ಇನ್ನು ಯಾರು ಕೊಡಕ್ಕಿಲ್ಲ. ಅವಳು ಕೊಡ್ಲಿಲ್ಲ ಅಂದ್ರೆ ನೀನೇ ಇಸ್ಕೊ ಬರ್ಬೇಕಿಲ್ಲ ರೇ. ಆಯ್ತು ಕೊಡ್ತಾಳಕಂತ ಹೋಗು, ಕೊಡಕ ಅರ್ಜೆಂಟು ಯಾವ್ದೋ ಚೀಟಿ ಕಟ್ಬೇಕು ಅನ್ನು. ನಿನ್ನಿಂದ ಎಷ್ಟೆಲ್ಲ ಆಯ್ತು ನೋಡು. ಮರ್ಯಾದಿಂದ ಬಾಯಿ ಮುಚ್ಕೊಂಡಿದ್ದಿದ್ರೆ ಚೇಂಜ್ ಮಾಡ್ಬಿಡು ಚಿನ್ನವ, ದುಡ್ಡು ಮಡಿಕೊಬಿಡೋದ ಹಂಗೆ ಹಿಂಗೆ ಯಾರಿಗೂ ಗೊತ್ತಾಯ್ಕಿಲ್ಲ ಅಂದೆ. ಎಷ್ಟೆಲ್ಲ ಆಯ್ತು ನೋಡು ನಿನ್ನಿಂದ, ದೇಶ ಎಲ್ಲ ಸುತ್ಕೊ ಬಂದು. ಲೋಪರು ನೀನು ಬಾಯಿ ಮುಚ್ಕೊಂಡಿದ್ದೀರೆ ಥೂ. ಆಗರಲ್ಲಿ ನಾನು ಬೇಡ ಅನ್ನಿಲ್ಲ. ಹೋಗ್ಲಿ, ಆ ದುಡ್ಡಾರು ಒಂದ್ ರೂಪಾಯಿ ತಿಂದ್ವಾ, ಉಣ್ಣಂಗಲ್ಲ ತಿನ್ನಂಗಲ್ಲ. ಇನ್ನೇನ್ ಮಾಡಿ ನಾವು ಮಾಡ್ಕೊಂಡಿರೋ ಕೆಲ್ಸಕ್ಕೆ? ಹೋಗು ಈಸ್ಕೊಡೋದು ನನ್ನ ತಿಂಗಳು ಗಂಟ ಮಾತಾಡಂಗಿಲ್ಲ. ಅದಕ್ಕೆ ಡೈಲಿ ಕೆಲ್ಸಕ್ಕೆ ಹೋಗೋ ಅನ್ನೋದು. ನಾನ್ ತರೋದು ಮನೆ ಖರ್ಚಿಗೆ ಆಯ್ತದೆ. ನೀನು ಅಮಾಸೆ ಹುಣ್ಮೆಗೆ ಒಂದ್ಸತಿ ಕೆಲ್ಸಕ್ಕೆ ಹೋದ್ರೆ ಆಯ್ತಾಯ್ತು ಈಸ್ಕೊಡೋಗು. ಇನ್ಮೇಲೆ ಒಂದಿನ ಉಳ್ಕೊಳ್ದಂಗೆ ಕೆಲ್ಸಕ್ಕೆ ಹೋಯ್ತೀನಿ. ಇಂಥ ಮಾತಾದ ಎಷ್ಟಾಗಿದಾವೋ ಎಲ್ಲ ಚಿಗಿ ದಾರಿ ಬಿಡು.
ಅಯ್ಯೋ, ಇವ ಅಕ್ಕ ಕೊಟ್ಟಳೆ ಇಲ್ವೋ ಕಾಣಲ್ಲಪ್ಪ. ಅಕ್ಕ, ನೀಲಕ್ಕ, ಅಕ್ಕ, ಓ ಯಾರು ಅಕ್ಕ? ನಾನು ಗೌರಿ. ಹಾ ಬಂದೆ ಬಂದೆ. ಏನ್ ಗೌರಿ? ಅಕ್ಕ, ಅದು ಒಂದು ಐದು ಸಾವಿರ ರೂಪಾಯಿ ಕಾಸಿದ್ರೆ ಬೇಕಿತ್ತು ಕನಕ, ಅರ್ಜೆಂಟು ಕನಕ. ಚೀಟಿ ಅದ ನಿಂದ ಅಮ್ಮ ಇಲ್ಲ ಅಂತ ಮಾತ್ರ ಹೇಳ್ಬೇಡ. ನಿನಗೆ ಗೊತ್ತು ತಾನೇ ನನ್ನ ಬಡ್ಡಿಗೆ ಅಷ್ಟೇ ದುಡ್ಡು ಕೊಡೋದು. ಹ್ಞೂ ಕನಕ, ಗೊತ್ತು, ನನಗೂ ಬಡ್ಡಿಗೆ ಕೊಡು. ಒಂದೇ ಒಂದು ತಿಂಗಳು, ಒಂದು ತಿಂಗಳಲ್ಲಿ ಅಸಲು ಬಡ್ಡಿ ಎಲ್ಲ ಕೊಟ್ಬಿಡ್ತೀನಿ. ಒಂದು ತಿಂಗಳು ಇಲ್ದಾರೆ ಒಂದು ವರ್ಷ ಮಾಡು, ಆದರೆ ಕರೆಕ್ಟಾಗಿ ಬಡ್ಡಿ ಕೊಟ್ಬಿಡ್ಬೇಕು ನನಗೆ. ಹ್ಞೂ ಹ್ಞೂ ಕೊಡ್ತೀನಿ. ಆದ್ರೂ ಏನಕ್ಕ ಆದ್ರೂ ಗಿದ್ರು ಅನ್ಬೇಡಿ, ಕೊಟ್ಟೆ ಕೊಡ್ತೀನಿ ಕನಕ. ನಾನು ನನ್ನ ಗಂಡ ಇಬ್ರು ಕೆಲ್ಸಕ್ಕೆ ಹೋಯ್ತೀವಿ. ಏನೋ ಈ ಕೆಲ್ಸಕ್ಕೆ ಹೋಗಿರೋರು ಅರ್ಜೆಂಟಾಗಿ ಕೊಡ್ತಿಲ್ಲ, ಇವತ್ತೇ ಚೀಟಿ ಅದೇ, ಅದಕ್ಕೆ ಕನಕ ಕೊಡಕ. ಸರಿ ಸರಿ ಕೊಡ್ತೀನಿ. ಐನೂರು ರೂಪಾಯಿ ಬಡ್ಡಿ ಇಟ್ಕೊಂಡೆ ಕೊಡೋದು ನಾನು. ಐದು ಸಾವಿರ ರೂಪಾಯಿಗೆ ತಿಂಗ್ಳಿಗೆ ಐನೂರು ರೂಪಾಯಿ, ಸರಿಯಾ? ಹ್ಞೂ ಕನಕ ಆಯಿತು. ಈಗ ಐನೂರು ರೂಪಾಯಿ ಬಡ್ಡಿ ಇಟ್ಕೊ ಕೊಡ್ತೀನಿ, ನಾಲ್ಕೂವರೆ ಸಾವಿರ ರೂಪಾಯಿನ. ನೀನು ಒಂದು ತಿಂಗಳಲ್ಲೇ ಕೊಡ್ತೀನಿ ಅಂದರೆ ಐದು ಸಾವಿರ ಕೊಟ್ಬಿಡ್ಬೇಕು, ಅರ್ಥ ಆಯ್ತಾ? ಹ್ಞೂ ಸರಿ ಸರಿ ಅಕ್ಕ, ಕೊಡಿ. ಸರಿ ಇರುತ್ತೀನಿ. ಅಯ್ಯಪ್ಪ, ಸದ್ಯ ಹಂಗೋ ಅಕ್ಕ ಕೊಡ್ತಾವಳೆ. ನಮ್ಮವ್ವ ನೋಡು, ಹೋಗ್ಲಿ ಬಿಡು, ನನ್ನ ಮಗಳಲ್ವ ಎಲ್ಲಿಂದ ತಂದು ಕೊಟ್ಟಳು, ಕೇಳೋದು ಬೇಡ ಅಂದಾನೆ ಹಂಗೆ ಕೇಳ್ತಾಳೆ. ಮಯಸನೆ ಕೇಳ್ತಾಳೆ ಸುಮ್ಮನೆ ಅವನೇ, ಅವ್ವ ಕೊಡು ಕೊಡು ಅಂತಾಳೆ. ಇನ್ನೇನು ಮಾಡಿ, ನಾ ಮಾಡಿದ ಎಡವಟ್ಗೆ ಅನ್ಭವಿಸ್ಲೇ ಬೇಕು. ಎಷ್ಟು ದಿನ ಕೊಡೋಕ್ಕಾಯ್ತದೆ ಅಷ್ಟು ದಿನ ಕೊಡೋದು, ಆಮೇಲೆ ಬೇಕಾದ್ರೆ ನೋಡ್ಕೊಳಕ್ಕಾಯ್ತದೆ. ಕ್ವಾ ಐನೂರು ರೂಪಾಯಿ ಇಟ್ಕೊಂಡು ನಾಲ್ಕೂವರೆ ಸಾವಿರ ಕೊಡ್ತಾವನಿ. ಒಂದು ತಿಂಗಳು ಗಂಟ ನೀನು ನಾನು ಮಾತಾಡ್ಸಕ್ಕಿಲ್ಲ. ಕರೆಕ್ಟಾಗಿ ಇವತ್ತು ತಿಂಗಳಿಗೆ ಬಡ್ಡಿ ಬರ್ಲಿಲ್ಲ ಅಂದರೆ ನಾನು ಮನಸ್ಸೇ ಆಗಿರಕ್ಕಿಲ್ಲ. ನನ್ನ ಬಗ್ಗೆ ನಿಂಗೆ ಗೊತ್ತು ತಾನೇ? ಅಯ್ಯ ಗೊತ್ತಕ್ಕ, ತಿಂಗಳು ಯಾಕೆ ನಾನು ವಾರ ತಂದು ಕೊಟ್ಬಿಡ್ತೀನಿ. ನೀನೊಂದು ವಾರದಲ್ಲಿ ತಂದು ಕೊಟ್ಟರು ಐದು ಸಾವಿರನೇ ಕೊಡಬೇಕು. ಹ್ಞೂ ಅರ್ಥ ಆಯ್ತಾ? ಹ್ಞೂ ಸರಿ ಆಯಿತು. ಇದ್ರೆ ಕೊಟ್ಬಿಡಕ್ಕ ಐದು ಸಾವಿರನವೇ, ಆಮೇಲೆ ಬೇಕಾದ್ರೆ ನಾನೇ ಐದುವರೆ ಸಾವಿರ ಕೊಡ್ತೀನಿ. ಏ ಹಂಗೆಲ್ಲ ಇಲ್ಲ ಇಲ್ಲ, ಇಟ್ಕೊಂಡೇ ಕೊಡೋದು ಯಾರಿಗೆ ಆದ್ರೂ ಬೇಕಾದ್ರೆ ತಗೋ, ಇಲ್ಲಾಂದ್ರೆ ಸುಮ್ಮನೆ ಹೋಯ್ತಾರು. ಅಯ್ಯೋ ಹ್ಞೂ ಸರಿ ಸರಿ ಅಕ್ಕ, ಕೊಡಿ ಆಯಿತು ಅದನ್ನೇ. ಸರಿ ಅಕ್ಕ ಆಯಿತು, ಬರ್ತೀನಿ. ನಿಮ್ಮಿಂದ ತುಂಬ ಉಪಕಾರ ಆಯಿತು. ಹಾಂ ಸರಿ ಸರಿ, ಉಪಕಾರ ಗಿಪ್ಕಾರ ಏನೂ ಇಲ್ಲ, ಬಡ್ಡಿ ಕರೆಕ್ಟಾಗಿ ಕೊಡಬೇಕಷ್ಟೆ. ಹೆಂಗೋ ದುಡ್ಡೇನೋ ಸಿಕ್ತು, ಇನ್ನೂ ಐನೂರು ರೂಪಾಯಿ ಸೇರಿಸ್ಬೇಕಲ್ಲಪ್ಪ, ಏನು ಮಾಡೋದು? ನಾಳೆಕಲ್ವ ಅವ್ವ ಕೊಡು ಅಂದಿರೋದು, ಸೇರಿಸ್ಕೊಟ್ರೆ ಆಯಿತು. ನಮ್ಮವ್ವ ನೋಡಿ ಅಂತ ಬುದ್ಧಿ ಕಲ್ತಾಳೆ, ನನ್ನ ಮಗಳು ಹೆಂಗೋ ಇರಲಿ ಬಿಡು, ಅಳ್ತಾ ದುಡ್ಡಿಲ್ಲ ಅಂದನೆಯ. ಹ್ಞೂ ಕತೆ ಕರ್ಮ, ನಾಳೆಗೆ ಕೊಟ್ರಾಯ್ತು. ಮತ್ತೆ ಆಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ತಿಂಡಿ ಆಯ್ತಾ? ನಮ್ಮವ್ವ ನೋಡಿ ದುಡ್ಡು ಮರ್ತ್ಕೊಂಡೇ ಇಲ್ಲ ಕೇಳ್ತಾಳೆ, ಅದಕ್ಕೆ ಏನು ಮಾಡೋದು, ಸಾಲನಾರು ಇಸ್ಕೊಂಡು ಕೊಡೋದ ಅಂತ ಬಂದೆ. ಹಂಗೆ ಕಮೆಂಟ್ ಮಾಡಿರೋದು ಹಾಯ್ ಹೇಳೋಣ. ಮೊದಲನೇದಾಗಿ ಪ್ರಜ್ವಲ್, ಹರ್ಷಿತಾ ಮತ್ತು ಕೀರ್ತನ. ಹಾಯ್ ಪ್ರಜ್ವಲ್, ಹರ್ಷಿತಾ, ಕೀರ್ತನ, ಎಲ್ಲರೂ ಹೆಂಗಿದ್ದೀರಾ? ನಿಮಗೆ ನಿಮ್ಮ ಫ್ಯಾಮಿಲಿಯವರೆಲ್ರಿಗೂ ಹಾಯ್, thank you comment ಮಾಡಿದ್ದಕ್ಕೆ. ನೆಕ್ಸ್ಟು ಗುಣಶ್ರೀ, ಹಾಯ್ ಗುಣಶ್ರೀ ಅವರೇ, ಹೇಗಿದ್ದೀರಾ? ನಿಮಗೆ ಮತ್ತು ನಿಮ್ಮ ಫ್ಯಾಮಿಲಿಯವರೆಲ್ರಿಗೂ ನನ್ನ ಕಡೆಯಿಂದ ಹಾಯ್, thanks comment ಮಾಡಿದ್ದಕ್ಕೆ, ಹೀಗೆ ಸಪೋರ್ಟ್ ಮಾಡ್ತೀರಿ. ನೆಕ್ಸ್ಟು ರಾಮನಾಥ್ಪುರ ಗಂಗೋರಿಂದ ರಾಜಯ್ಯ, ಯಶೋಧ, ಅಮೃತ, ಆನಂದ, ನಿಮ್ಮೆಲ್ರಿಗೂ ಹಾಯ್. ನೆಕ್ಸ್ಟು ಶಿವಕುಮಾರ್ ಮಂಡ್ಯದಿಂದ, ಹಾಯ್ ಶಿವಕುಮಾರ್ ಅವರೇ, ಹೇಗಿದ್ದೀರಾ? ನಿಮಗೆ ನಿಮ್ಮ ಫ್ಯಾಮಿಲಿಯವರೆಲ್ರಿಗೂ ಹಾಯ್. ಮತ್ತು ಜಯಶ್ರೀ ಅವರು ನಿಮ್ಮ ವೀಡಿಯೋಸ್ ಮಿಸ್ ಮಾಡೋದೇ ಇಲ್ಲ ಅಂತಾರೆ, thank you so much Jayashree ಅವರೇ, ನನ್ನ ವೀಡಿಯೋಸ್ನ ಮಿಸ್ ಮಾಡದೆ ನೋಡ್ತಿರೋದಕ್ಕೆ. ಹೀಗೆ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಕಮೆಂಟ್ ಮಾಡಿರೋ ಎಲ್ರಿಗೂ thanks. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತು ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.